ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ನಮ್ಗೆ ಕಾಮಿಡಿ ಫುಲ್ ಇಷ್ಟ ಆಯ್ತು, ಚೆನ್ನಾಗಿದೆ.
ಏನ್ ಹೈಲೈಟ್ ಸಿನಿಮಾದಲ್ಲಿ?
ಕಾಮಿಡಿ ಫುಲ್ ಆಗಿತ್ತು, ಜೋಕ್ಸ್ ಇತ್ತು.
ಆಕ್ಟಿಂಗ್ ಎಲ್ಲ ಹೆಂಗಿದೆ? ಡೈರೆಕ್ಷನ್?
ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಹಾ.
ಸರಿಯಾಗಿದೆ ಸರ್.
ತುಂಬಾ ಚೆನ್ನಾಗಿದೆ, ಒಳ್ಳೆ ಕಾಮಿಡಿ ಇದೆ ಮೂವಿ, ತುಂಬಾ ಚೆನ್ನಾಗಿದೆ.
ನಿಮ್ಗೇನ್ ಇಷ್ಟ ಆಯ್ತು ಸರ್ ಸಿನಿಮಾ?
ಕಾಮಿಡಿನ ತುಂಬಾ ಇಷ್ಟ.
Okay, nice.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್?
Raj B Shetty ಅವರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ನೈಸ್ ಮೂವಿ, ಒಳ್ಳೆ ಕಾಮಿಡಿ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಚೆನ್ನಾಗಿದೆ ನೋಡಿ.
ಫಸ್ಟ್ ಹಾಫ್ ಕಾಮಿಡಿ ಚೆನ್ನಾಗಿದೆ, ಎಲ್ಲ ಕಾಮಿಡಿ ಟೈಮಿಂಗ್ಸ್ ಎಲ್ಲ ಸಖತ್ತಾಗಿದೆ. ಹೀರೋ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಡೈರೆಕ್ಟರ್ ಹೀರೋ ಒಬ್ಬರೇ ಅಲ್ವಾ, ಚೆನ್ನಾಗಿ ಮಾಡೋದು.
ಚೆನ್ನಾಗಿದೆ, ಸೂಪರ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ ಥಿಯೇಟರ್ ಅಲ್ಲಿ, ಸಕ್ಕತ್ತಾಗಿದೆ.
Climax super, climax super.
ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ಕನ್ನಡಿಗರು.
ಚೆನ್ನಾಗಿದೆ, ಸೂಪರ್ ಆಗಿದೆ, ಕಾಮಿಡಿ ಇದೆ, ಚೆನ್ನಾಗಿದೆ, ಸೂಪರ್.
ನಿಮ್ಗೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಇಷ್ಟ, ಚೆನ್ನಾಗಿದೆ. ದೆವ್ವ ಮಾಡಿ ದೆವ್ವ ತರದ್ದು ಸೂಪರ್ ಆಗಿದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ರಾಜ್ ಶೆಟ್ಟಿ ಸರ್ ಆಕ್ಟಿಂಗ್ ಮಾತ್ರ ಸೂಪರ್.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಒಂದು ಒಳ್ಳೆ ಅಂದ್ರೆ ಒಂದು ಹುಡುಗಿ ಚಿಕ್ಕಪ್ಪ, ಸ್ವಂತ ಚಿಕ್ಕಪ್ಪನೇ ಆ ರೀತಿ ಮಾಡೋದು ತಪ್ಪಾಗುತ್ತೆ. ಬಟ್ ಲಾಸ್ಟ್ ಹೀರೋ ಮಾಡಿದ ಪ್ಲಾನ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಏನಂದ್ರೆ ಹೈಲೈಟ್ ಅಂತ ಏನಿಲ್ಲ, ಎಲ್ಲ ಚೆನ್ನಾಗಿದೆ. ಸೀನ್ ಎಲ್ಲ ಕಂಪ್ಲೀಟ್ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಎಲ್ಲ ಎಂಟರ್ಟೈನ್ಮೆಂಟ್ ಇದೆ, ಒಂದು ಫ್ಯಾಮಿಲಿ ಸ್ಟೋರಿ ಇದೆ, ಎಲ್ಲ ಚೆನ್ನಾಗಿದೆ.
ಆ ಮೂವಿ ಚೆನ್ನಾಗಿದೆ. ಒಂದು ಸದ್ಯಕ್ಕೆ ಇರೋ ಸೊಸೈಟಿಲಿ ಸೊ ಅವ್ರು ತೋರಿಸಿರೋ ಹಾಗೆ ಎಷ್ಟೋ ಮನೇಲಿ ಆಗಿರುತ್ತೆ, ಹೇಳ್ಕೊಳಕ್ ಆಗಿರಲ್ಲ. ಆ ಮೂವಿನ ಒಂದು ಆ ರೀತಿ ಘಟನೆಗಳನ್ನ ಒಂದು ಮೂವಿ ರೂಪದಲ್ಲಿ ತಂದಿದ್ದಾರೆ. ಸೊ ಒಳ್ಳೆ ಮೆಸೇಜ್ ಇರೋ ಮೂವಿ. ಸೊ ಫ್ಯಾಮಿಲಿ ನೋಡೋ ತರನೇ ಇದೆ, ಒಳ್ಳೆ ಕಾಮಿಡಿ ಇದೆ. Thank you.
Good message plus entertainment ಸಖತ್ತಾಗಿದೆ ಸರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸರ್? ಕತೆ ಮಾತ್ರ ಚೆನ್ನಾಗಿದೆ, ಮೇಕಿಂಗು ಮತ್ತೆ ಮ್ಯೂಸಿಕ್ ಎಲ್ಲ ಸಖತ್ತಾಗಿದೆ.
Thank you.
ಯಾವ್ದು ಇಟ್ಕೋಬೇಕು? ಎಸ್, ಕನ್ನಡ ಸಿನಿಮಾಗೆ ಒಂದ್ ಒಳ್ಳೆ ಕಮ್ ಬ್ಯಾಕ್ ಬೇಕಾಗಿತ್ತು. ಅಂಡ್ Su From So ಇಂದ ಕನ್ನಡ ಸಿನಿಮಾ ವಾಪಸ್ ಭರ್ಜರಿಯಾಗಿ ಕಮ್ ಬ್ಯಾಕ್ ಆಗಿದೆ ಅಂತ ಹೇಳ್ಬೋದು. There was not even one minute ನಾವು ನಗಾಡದೆ ಇದ್ದಿದ್ದು. ಸೊ ಕಂಪ್ಲೀಟ್ ಆಗಿ it was a laughter riot. ತುಂಬಾ ಚೆನ್ನಾಗಿತ್ತು. Every single character was amazing. So ಆರ್ಟಿಸ್ಟ್ಗಳಾಗಿ ಆ ಥರ ಯಾವ್ದಾದ್ರು ಒಂದು ಪಾತ್ರ ಮಾಡಿದ್ರೆ ಸಾರ್ಟೆಡ್ ಅಂತ ಅನ್ಸುತ್ತೆ. So everything was amazing. Congratulations to the whole team. Congratulations to Kannada cinema. Thank you. ಎಲ್ಲರೂ ಹೈಲೈಟು, ಒಂದೊಂದು character highlight, and every single character has its own importance. ಅದನ್ನು ಪ್ರತಿಯೊಬ್ಬರು ಪ್ರೂವ್ ಮಾಡಿದ್ದಾರೆ. ಆರ್ಟಿಸ್ಟ್ಗಳಾಗಿ ಹೀರೋ ಹೀರೋಯಿನ್ ಅನ್ನೋದಿಲ್ಲ ಈ ಸಿನಿಮಾದಲ್ಲಿ, ಎಲ್ಲರೂ ಹೀರೋಗಳೇ, ಎಲ್ಲರೂ ಹೀರೋಯಿನ್ಗಳೇ. ಆ್ಯಂಡ್ ಕನ್ನಡ ಸಿನಿಮಾಗೆ ಬೇಕಾಗಿದ್ದ ಬ್ರೇಕ್ ಬಂದಿದೆ ಅಂತ ಅನ್ಸುತ್ತೆ. Yes, thank you.